Hi, hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ರಿಪಬ್ಲಿಕ್ ಡೇ ಆಗಿರೋದ್ರಿಂದ ನನ್ನ ಮಗನ ಸ್ಕೂಲ್ಗೆ ಬಂದಿದ್ದೆ. So happy Republic Day to all. ಎಲ್ಲರೂ ರೆಡಿಯಾಗಿದ್ದಾರೆ ಡ್ಯಾನ್ಸ್ ಮಾಡೋದಕ್ಕೆ. ನನ್ನ ಮಗನೂ ಕೂಡ ರೆಡಿಯಾಗಿದ್ದಾನೆ. ಇದೆಲ್ಲ ನೋಡ್ತಾ ಇದ್ದರೆ ಸ್ಕೂಲ್ ಡೇಸ್ ಎಲ್ಲ ನೆನಪಾಗುತ್ತೆ ಅಲ್ವಾ? ಎಲ್ಲ ಮಕ್ಕಳುಗಳು ರೆಡಿಯಾಗಿದ್ದಾರೆ. 76ನೇ ಗಣರಾಜ್ಯೋತ್ಸವ ಆಗಿರೋದ್ರಿಂದ ಗಾಂಧೀಜಿ ಥರ ಡ್ರೆಸ್ ಹಾಕಿದ್ದಾರೆ. ಸುಭಾಷ್ ಚಂದ್ರ ಬೋಸ್, ಕಿತ್ತೂರು ರಾಣಿ ಚೆನ್ನಮ್ಮ ಎಲ್ಲ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಇದು ನೋಡೋದಕ್ಕೆ. ಹಾಗೆಯೇ ಮಕ್ಕಳುಗಳೆಲ್ಲ ನಮ್ಮೂರು ಫುಲ್ ರೌಂಡ್ ಮೆರವಣಿಗೆ ಎಲ್ಲ ಬರ್ತಾರೆ, ನೋಡೋದಕ್ಕೆ ತುಂಬ ಖುಷಿಯಾಗುತ್ತೆ.
ಸ್ಕೂಲ್ ಡೇಸ್ ಎಲ್ಲ ತುಂಬ ನೆನಪಾಗುತ್ತೆ.
ನೆಕ್ಸ್ಟ್ ಇವಾಗ ಎಲ್ಲ ರೆಡಿಯಾಗಿದ್ದಾರೆ ಡ್ಯಾನ್ಸ್ ಮಾಡೋದಕ್ಕೆ. ವೆಯ್ಟ್ ಮಾಡ್ತಿದ್ದಾರೆ ಯಾವಾಗ ಕರೀತಾರೆ ನಮ್ಮನ್ನು ಅಂತ. ನೋಡಿ ಗೈಸ್, ಎಷ್ಟು ಚೆನ್ನಾಗಿ ರೆಡಿಯಾಗಿದ್ದಾರೆ ಮಕ್ಕಳು, ಪುಟಾಣಿ ಮಕ್ಕಳು.
ये दुनिया एक दुल्हन, ये दुनिया एक दुल्हन, दुल्हन के माथे की बिंदिया। ये मेरा इंडिया, ये मेरा India, I love my India, I love my India.
ಹಾಗೆ ನನ್ನ ಮಗನ ಡ್ಯಾನ್ಸ್ ಮುಗೀತು, ಮನೆ ಕರ್ಕೊಂಡು ಬಂದ್ವಿ. ಇವತ್ತಿನ ವಿಡಿಯೋ ಹೇಗಿದೆ ಅಂತ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. ಬಾಯ್.